ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು murali maluru. ನಮ್ಮ ಮೋದಿಜಿ ಅವರ ಸುಳ್ಳುಗಳ ಬಗ್ಗೆ ಮಾತಾಡ್ತಾ ಹೋದ್ರೆ ಮತ್ತೊಂದು ಮಹಾಕಾವ್ಯ ಏನಾದರೂ ಬರೆದು ಬಿಡ್ಬೋದಾ ಅಂತ ಅನ್ಸುತ್ತೆ. ಮತ್ತೆ ನೀವು ಜಸ್ಟ್ ಅವರ ಸುಳ್ಳಿನ ಮಾತನ್ನ ಗಮನಿಸ್ತಾ ಇರಿ, ಅಂಥ ಕಾನ್ಫಿಡೆನ್ಸ್ ನಮಗೆ ಯಾಕಿಲ್ಲ ಅನ್ನೋ ಡೌಟ್ ಬರುತ್ತೆ. ಈ ಡೌಟ್ ಬರ್ಬೇಕಂದ್ರೆ ನಿಮಗೊಂದಷ್ಟು ಸತ್ಯ ಗೊತ್ತಿರ್ಬೇಕಷ್ಟೇ. ಆಗಲೇ ಮೋದಿಜಿಯವರ ಸುಳ್ಳುಗಳನ್ನು ಡಿಕೋಡ್ ಮಾಡೋಕ್ಕೆ ಸಾಧ್ಯ. ಇಲ್ಲದೆ ಹೋದರೆ ಅವ್ರು ಹೇಳಿದ್ದೇ ಸತ್ಯ ಅಂತ ನಂಬಿರೋ ಭಕ್ತರ ರೀತಿ ಅವರ ಒಂದು ಭಕ್ತರ ಸಾಲಿಗೆ ನೀವು ನಾವೆಲ್ಲ ಸೇರಿಬಿಡ್ತೀವಿ.
ಬಂಡಲ್ ಬಾಡಾಯ ಮಾದೇವ ಬಿಡುವನು ಕಂಬಿಲ್ದ ರೈಲು ಹರಿವ. ಬಂಡಲ್ ಬಾಡಾಯ ಮಾದೇವ ಬಿಡುವನು ಕಂಬಿಲ್ದ ರೈಲು ಹರಿವ. ಎಮ್ಮೆಲಿ ಕಾಗವನು ಹೋಗಿದ್ನಂತೆ, ಅಲ್ಲಿ ಎಮ್ಮೆನು ಹಾಕೈತಂತೆ. ಒಟ್ಟಲ್ಲವನೊಬ್ಬ ಸುಳ್ಳಿನ ಕಂತೆ.
ಆ ರೇಂಜ್ಗೆ ಮೋದಿಜಿ ನಿಮ್ಮನ್ನು ಮ್ಯಾನಿಪುಲೇಟ್ ಮಾಡಿಬಿಡ್ತಾರೆ. ಬನ್ನಿ, ಎದೆಯೊಬ್ಬಿಸ್ಕೊಂಡು ಜಮ್ಮು ಕಾಶ್ಮೀರದಲ್ಲಿ ಮೋದಿಜಿ ಮಾತಾಡಿದಂತಹ ಕತೆ ನೋಡೋಣ. ಜೊತೆಗೆ ಅಲ್ಲಿನ ವಾಸ್ತವ ಪರಿಸ್ಥಿತಿ ಏನು ಅನ್ನೋದನ್ನು ಕೂಡ ಈ ಒಂದು ಎಪಿಸೋಡಲ್ಲಿ ಸಣ್ಣದಾಗಿ ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ದಯವಿಟ್ಟು ನಮ್ಮ PeepalTV ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಈ ಒಂದು ಸಣ್ಣ ನಿಮ್ಮ ಬೆಂಬಲ ಏನಿದೆ ಅದು ನಮಗೆ ಅತಿ ಹೆಚ್ಚಿನ ಶಕ್ತಿಯನ್ನು ಕೊಡುತ್ತೆ. ಜಮ್ಮು ಕಾಶ್ಮೀರದ ಸಂಕಷ್ಟದ ದಿನಗಳು ದೂರ ಆಗಿದ್ದಾವೆ ಅಂತ ಹೇಳಿ ಮಾನ್ಯ ಪ್ರಧಾನಮಂತ್ರಿಗಳಾದಂತಹ Narendra Modi ಅವರು ಹೇಳಿದ್ದಾರೆ. ವಾಸ್ತವ ಏನಪ್ಪಾ ಅಂದರೆ, ಹಿಂದೆ ಇದೇ ಜಮ್ಮು ಕಾಶ್ಮೀರ ಸಮೃದ್ಧವಾಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರಿಂದ ಅಂದರೆ ತ್ರೀ ಸೆವೆಂಟಿ ಆ್ಯಕ್ಟನ್ನು ತೆಗೆದ ಮೇಲೆ ಸಂಕಷ್ಟದ ದಿನಗಳನ್ನು ಎದುರಿಸ್ತಾ ಇದೆ ಅನ್ನೋದನ್ನು ಅಂಕಿಅಂಶಗಳು ಬಟಾಬೈಲು ಮಾಡಿದ್ದಾವೆ. ಇದೇ ಜನವರಿ ಹದಿಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಪ್ರಧಾನಿ Narendra Modi ಕಾಶ್ಮೀರದ ಗಂದೇರ್ಬಾಲ್ ಜಿಲ್ಲೆಯಲ್ಲಿ ಸುರಂಗ ಮಾರ್ಗವನ್ನು ಉದ್ಘಾಟಿಸಿ ಒಂದಷ್ಟು ಮಾತುಗಳನ್ನು ತುಂಬ ಧೈರ್ಯವಾಗಿ ಮಾತನಾಡಿದ್ದಾರೆ. ಮಾತು ಅನ್ನೋದಕ್ಕಿಂತ ಅತಿ ಹೆಚ್ಚಾಗಿ ಸುಳ್ಳನ್ನೇ ಹೇಳಿದ್ರು ಅಂತ ಹೇಳ್ಬೋದು. ಲಡಾಖ್ಗೆ ವರ್ಷ ಪೂರ್ತಿ ಹೋಗಿ ಬರಲಿಕ್ಕೆ ಅಂತ ಚೂರು ಈಸಿಯಾಗಿರಲಿ ಅಂತ ಹೇಳಿ ಶ್ರೀನಗರ ಲೇ ಇದರ ಮಧ್ಯೆ ಆರು ಪಾಯಿಂಟ್ ನಾಲ್ಕು ಕಿಲೋಮೀಟರ್ ಉದ್ದದ ಒಂದು ಸೋನಾ ಮಾರ್ಗ್ ಸುರಂಗ ಮಾರ್ಗವನ್ನು ನಿರ್ಮಾಣ ಮಾಡಿದ್ದಾರೆ. ಇದೇ ಜನವರಿಯ ಎರಡು ವಾರದಲ್ಲಿ ಮೋದಿಜಿ ಈ ಪ್ರದೇಶದಲ್ಲಿ ಉದ್ಘಾಟನೆ ಮಾಡಿರುವಂಥ ಎರಡನೇ ಪ್ರಮುಖವಾದಂಥ ಮೂಲಸೌಕರ್ಯ ಯೋಜನೆ ಇದು. ಎರಡ್ ಸಾವಿರದ ಹತ್ತೊಂಬತ್ತರ ಆಗಸ್ಟ್ನಲ್ಲಿ ಜಮ್ಮು ಕಾಶ್ಮೀರದ ವಿಶೇಷ ಸ್ಥಾನಮಾನ ಮತ್ತು ರಾಜ್ಯ ಸ್ಥಾನಮಾನವನ್ನು ರದ್ದುಗೊಳಿಸೋದರ ಬಗ್ಗೆ ಪರೋಕ್ಷವಾಗಿ ಮಾತನಾಡಿದಂತಹ ಮೋದಿ ಈ ಕೇಂದ್ರಾಡಳಿತ ಪ್ರದೇಶ ಇಂದಿನ ಕಷ್ಟದ ದಿನಗಳಿಂದ ಹೊರಗಡೆ ಬಂದು ಭೂಮಿಯ ಮೇಲಿನ ಸ್ವರ್ಗ ಅನ್ನುವಂತಹ ಖ್ಯಾತಿಯನ್ನ ಮರಳಿ ಪಡೆಯುತ್ತಿದೆ ಅಂತ ಮಾತನಾಡಿದ್ದಾರೆ. ಎಂತಹ ದೊಡ್ಡ ಮಾತನ್ನ ಮಾತಾಡಿದ್ದಾರೆ, ನೀವೇ ಕೇಳಿಸ್ಕೊಳ್ಳಿ. ಜಮ್ಮು ಕಾಶ್ಮೀರ ಭಾರತಕ್ಕೆ ಕಿರೀಟ ಇದ್ದಂತೆ ಮತ್ತೆ ಈ ಕಿರೀಟವನ್ನು ಇನ್ನಷ್ಟು ಸುಂದರವಾಗಿ ಮತ್ತೆ ಸಮೃದ್ಧಗೊಳಿಸಬೇಕು ಅಂತ ನಾನು ಬಯಸ್ತೇನೆ ಅಂತೇಳಿ ಮಾನ್ಯ ಮೋದಿಜಿ ಇದೇ ಜಾಗದಲ್ಲಿ ಇದೇ ಜನಗಳ ಮುಂದೆ ನಿಂತು, ಏನು ಕಾಶ್ಮೀರದ ಜನಗಳ ಮುಂದೆ ನಿಂತು ಎದೆ ಉಬ್ಬಿಸ್ಕೊಂಡು ಮಾತನಾಡಿದ್ದಾರೆ. ಬಟ್ ವಾಸ್ತವ ಸತ್ಯನೇ ಬೇರೆ. ಜಮ್ಮು ಕಾಶ್ಮೀರದ ಆರ್ಥಿಕತೆಯ ವಿವಿಧ ಅಂಕಿಅಂಶಗಳು ಅದರ ಜೊತೆಗೆ ಇತರ ಅಭಿವೃದ್ಧಿ ಸೂಚ್ಯಾಂಕಗಳು ಮೋದಿಜಿ ಮಾತಿಗೆ ಕೌಂಟರ್ ಕೊಡೋ ರೀತಿ ಇದ್ದಾವೆ.
ಹಿಂದೆ ಇದೇ ಕಾಶ್ಮೀರ ಆರ್ಥಿಕ ಮತ್ತು ಸಾಮಾಜಿಕ ಸೂಚ್ಯಾಂಕಗಳಲ್ಲಿ ಬಹುತೇಕ ನಮ್ಮ ದೇಶದ ಇತರೆ ಕೆಲವು ರಾಜ್ಯಗಳಿಂದವೇ ಅವೆಲ್ಲವುಗಳಿಗಿಂತಲೂ ಬೆಟರ್ ಆಗಿ ಕೆಲಸ ಮಾಡಿದೆ ಅನ್ನೋದನ್ನು ಮೋದಿಜಿ ಮುಖಕ್ಕೆ ಹಿಡಿದಂತೆ ತೋರಿಸಿದಾವೆ. ಓಪನ್ ಆಗಿ ಹೇಳೋದಾದರೆ Modi Government ಸಂವಿಧಾನದಲ್ಲಿ ಬದಲಾವಣೆಗಳನ್ನು ತಂದು ತ್ರೀ ಸೆವೆಂಟಿಯನ್ನು ಕಿತ್ತು ಬಿಸಾಕಿದ ಮೇಲೆ ಈ ಜಮ್ಮು ಕಾಶ್ಮೀರಕ್ಕೆ ಹೊಡೆತ ಬಿದ್ದಿರೋದು ಓಪನ್ ಬುಕ್ ಆಗಿ ಕಾಣುತ್ತೆ. ಮೊದಲ ಪಾಯಿಂಟ್, ಎರಡ್ ಸಾವಿರದ ಹತ್ತೊಂಬತ್ತರ ಹಿಂದಿನ ಸಾಮಾಜಿಕ ಮತ್ತು ಆರ್ಥಿಕ ಸೂಚ್ಯಾಂಕಗಳು, ಇವುಗಳ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋಣ. ಸ್ನೇಹಿತರೆ, ಕಡಿಮೆ ಜನಸಂಖ್ಯೆಯನ್ನು ಹೊಂದಿರುವಂಥ ಜಮ್ಮು ಮತ್ತು ಕಾಶ್ಮೀರ ಭಾರತದ ಒಟ್ಟು ಆಂತರಿಕ ಉತ್ಪನ್ನ ಏನಿದೆ ಅದಕ್ಕೆ ಕೇವಲ ಅವರು ಕೊಡುವಂಥದ್ದು ಝೀರೋ ಪಾಯಿಂಟ್ ಎಂಟು ಪರ್ಸೆಂಟ್ ಕೊಡುಗೆಯನ್ನು ಮಾತ್ರ. ಇವರು ಝೀರೋ ಪಾಯಿಂಟ್ ಎಂಟು ಪರ್ಸೆಂಟ್ ಕೊಡುಗೆಯನ್ನು ನಮ್ಮ ದೇಶಕ್ಕೆ ನೀಡುತ್ತೆ. ಆದರೂ ಕೂಡ ಈ ಹಿಂದೆ ರಾಜ್ಯ ಸ್ಥಾನಮಾನವನ್ನು ಹೊಂದಿದ್ದಾಗ, ಅಂದರೆ ತ್ರೀ ಸೆವೆಂಟಿ ಆ್ಯಕ್ಟ್ ಇದ್ದಾಗ ಈ ಪ್ರದೇಶದ ಒಟ್ಟು ಸಾಮಾಜಿಕ ಅಭಿವೃದ್ಧಿಯ ಸೂಚ್ಯಂಕ ಯಾವಾಗಲೂ ನಮ್ಮ ದೇಶದ ಇತರ ಕೆಲವು ರಾಜ್ಯಗಳೇನಿದ್ದಾವೆ ಅವೆಲ್ಲ ರಾಜ್ಯಗಳಿಗಿಂತಲೂ ಉತ್ತಮವಾಗಿತ್ತು ಅನ್ನೋದನ್ನು ಕೆಲವು ಅಂಕಿಅಂಶಗಳು ಹೇಳುತ್ತೆ. ಸಿಂಪಲ್ ಆಗಿ ಈ ಜಮ್ಮು ಕಾಶ್ಮೀರದಲ್ಲಿನ ಬಡತನದ ಪ್ರಮಾಣವನ್ನು ನೋಡಿದರೆ ನ್ಯಾಷನಲ್ ಸ್ಯಾಂಪಲ್ ಸರ್ವೆ ಆರ್ಗನೈಸೇಷನ್ ಅವರ ಪ್ರಕಾರ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರ ವರ್ಷದಲ್ಲಿ ಬಡವರು ಅಂತ ಪರಿಗಣಿಸಲಾದಂತಹ ಭಾರತದ ಜನಸಂಖ್ಯೆಯ ಪಾಲು ಇಪ್ಪತ್ತೆರಡು ಪರ್ಸೆಂಟ್ ಆಗಿತ್ತು. ಬಟ್ ಜಮ್ಮು ಮತ್ತು ಕಾಶ್ಮೀರದ ಬಡತನದ ಮಟ್ಟ ಇದಕ್ಕಿಂತಲೂ ಅರ್ಧದಕ್ಕಿಂತಲೂ ಕಡಿಮೆ ಇತ್ತು, ಅಂದರೆ ಜಸ್ಟ್ ಹತ್ತು ಪಾಯಿಂಟ್ ಮೂರು ಪರ್ಸೆಂಟ್ ಮಾತ್ರ ಇತ್ತು. ಹಾಗೆ ಮಾನವ ಅಭಿವೃದ್ಧಿ ಸೂಚ್ಯಂಕ ಗಮನಿಸಿದರೆ ಜಮ್ಮು ಮತ್ತು ಕಾಶ್ಮೀರ ಎದ್ದು ಕಾಣುತ್ತೆ. ಉದಾಹರಣೆಗೆ ಅಂತ ತಗೊಳ್ಳೋದಾದ್ರೆ ಎರಡು ಸಾವಿರದ ಒಂಬತ್ತು ಮತ್ತು ಎರಡು ಸಾವಿರದ ಹದಿನಾರರ ನಡುವೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಸರಾಸರಿ ಜೀವಿತಾವಧಿ, ಲೈಫ್ ಸ್ಪ್ಯಾನ್ ಅಂತ ಏನು ಹೇಳ್ತೀವಿ, ಅದು ಗಂಡು ಮತ್ತು ಹೆಣ್ಣು ಇಬ್ಬರನ್ನೂ ಸೇರಿದಂತೆ ರಾಷ್ಟ್ರೀಯ ಸರಾಸರಿಗಿಂತ ಹೆಚ್ಚಾಗಿದೆ ಅನ್ನೋದು ಅರ್ಥ ಆಗುತ್ತೆ. ಇದರಿಂದ ನಮಗೆ ಗೊತ್ತಾಗುತ್ತೆ. ಈ ಹಿಂದೆ ಒಂದು ರಾಜ್ಯವಾಗಿದ್ದಾಗ ಸಾಕ್ಷರತಾ ಪ್ರಮಾಣ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಅರವತ್ತೇಳು ಪರ್ಸೆಂಟ್ ಆಗಿತ್ತು. ಟೋಟಲ್ ರಾಷ್ಟ್ರೀಯ ಸಾಕ್ಷರತೆಯ ಪ್ರಮಾಣ ಎಪ್ಪತ್ತ್ಮೂರು ಪರ್ಸೆಂಟ್ನ ಹತ್ತಿರ ಹತ್ರ ಇತ್ತು ಅನ್ನೋದನ್ನ ಈ ಡೇಟಾ ತೋರಿಸುತ್ತೆ. ಸ್ತ್ರೀಲಿಂಗದ ಅನುಪಾತ ಅಂತ ನೋಡೋದಾದ್ರೆ ಜಮ್ಮು ಮತ್ತೆ ಕಾಶ್ಮೀರ ದೇಶದ ಇತರ ಭಾಗಗಳಿಗಿಂತ ಫಾರ್ ಬೆಟರ್ ಆಗಿತ್ತು ಅನ್ನೋದನ್ನ ಹೇಳುತ್ತೆ. ಒಟ್ಟಾರೆ ದೇಶದಲ್ಲಿ ಸಾವಿರ ಪುರುಷರಿಗೆ ಒಂಬೈನೂರ ಇಪ್ಪತ್ತ ಒಂಬತ್ತು ಮಹಿಳೆಯರು ಜನಿಸಿದ್ರೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಒಂಬೈನೂರ ಎಪ್ಪತ್ತ ಆರು ಹೆಣ್ಣು ಮಕ್ಕಳು ಹುಟ್ಟಿದ್ರು ಅನ್ನೋದನ್ನ ಇಲ್ಲಿ ನಾವು ಗಮನಿಸಬಹುದು. ಈ ಡೇಟಾ ಕೊಟ್ಟಿದ್ದು ಬೇರೆ ಯಾರು ಅಲ್ಲ, ಎರಡ್ ಸಾವಿರದ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ ಫೈವ್ ಈ ವಿಚಾರವನ್ನು ಹೇಳಿರುವಂಥದ್ದು. ಐದು ವರ್ಷಕ್ಕಿಂತ ಚಿಕ್ಕ ಮಕ್ಕಳು ಅಸುನೀಗಿದ ವಿಚಾರಕ್ಕೆ ಬರೋದಾದ್ರೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಬೆಟರ್ ಆಗಿತ್ತು ಅಂತ ಹೇಳ್ಬೋದು. ಒಟ್ಟಾರೆ ಇಡೀ ಇಂಡಿಯಾದಲ್ಲಿ ಸಾವಿರ ಮಕ್ಕಳು ಹುಟ್ಟಿದ್ರೆ ಅದರಲ್ಲಿ ನಲವತ್ತ ಎರಡು ಮಕ್ಕಳು ತಮ್ಮ ಐದನೇ ಬರ್ತ್ಡೇ ಮಾಡ್ಕೊಳ್ಳೋದಕ್ಕೂ ಮುಂಚೆನೇ ಅವರು ಬದುಕ್ತಾ ಇರಲಿಲ್ಲ. ಬಟ್ ಜಮ್ಮು ಕಾಶ್ಮೀರದಲ್ಲಿ ಹುಟ್ಟಿರುವಂಥ ಸಾವಿರ ಮಕ್ಕಳಲ್ಲಿ ಕೇವಲ ಹದಿನೆಂಟು ಪಾಯಿಂಟ್ ಐದು ಮಕ್ಕಳು ಮಾತ್ರನೇ ಐದನೇ ವರ್ಷದ ಒಳಗಡೆ ಸಾವಿಗೀಡಾಗ್ತಾರೆ. ಬಟ್ ಮೋದಿಜಿ ಹೇಳೋದು ನೋಡಿದ್ರೆ ಎಲ್ಲಿಂದ ನಗಬೇಕು ಅನ್ನೋದು ಅರ್ಥ ಆಗಲ್ಲ. ಈಗ ಈ ಕಿರೀಟವನ್ನ ಇವರು ಸುಂದರ ಮಾಡ್ತಾರಂತೆ. ಮತ್ತೊಂದು ಪಾಯಿಂಟ್, ಹೆಚ್ಚುತ್ತಿರುವಂತಹ ನಿರುದ್ಯೋಗ. ಸೋಮವಾರ ಮೋದಿಜಿ ಮಾತನಾಡಿದಂತಹ ಭಾಷಣದಲ್ಲಿ ಕೇಂದ್ರಾಡಳಿತ ಪ್ರದೇಶದಲ್ಲಿ ಮೂಲಸೌಕರ್ಯ ಯೋಜನೆಗಳನ್ನು ಸ್ಥಾಪಿಸುವ ಸರ್ಕಾರದ ಪ್ರಯತ್ನಗಳು ಜಮ್ಮು ಮತ್ತು ಕಾಶ್ಮೀರದ ಯುವಕರಿಗೆ ಹೊಸ ಅವಕಾಶಗಳನ್ನ ಒದಗಿಸಿವೆ ಅಂತ ಮಾತನಾಡಿದರು. ಬನ್ನಿ, ಈ ಮಾತಿಗೆ ಏನೇನೆಲ್ಲ ಆಗಿದೆ ಅನ್ನೋದನ್ನ ಡೇಟಾ ಹೇಳುತ್ತೆ, ಅದನ್ನು ಒಂಚೂರು ತಿಳ್ಕೊಳ್ಳೋಣ. ಅಧಿಕೃತ ಮಾಹಿತಿಯ ಪ್ರಕಾರ ಈ ಪ್ರದೇಶದಲ್ಲಿ ಯುವ ಜನರು ಅಂತ ಏನಿದ್ದಾರೆ ಅವರು ಆತಂಕ ಪಡೋ ಲೆವೆಲ್ಗೆ ನಿರುದ್ಯೋಗ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ಅಂತ ಹೇಳುತ್ತೆ.
ಜಮ್ಮು ಮತ್ತು ಕಾಶ್ಮೀರವನ್ನು ರಾಜ್ಯದಿಂದ ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಬದಲಾಯಿಸಿದ ಮೇಲೆ ನಿರುದ್ಯೋಗ ಸಮಸ್ಯೆ ಎರಡು ಸಾವಿರದ ಹತ್ತೊಂಬತ್ತರಿಂದ ತೀರಾ ಹದಗೆಟ್ಟಿದೆ ಅನ್ನೋದನ್ನು ಅಂಕಿಅಂಶ ಹೇಳುತ್ತೆ. ಜನರ ಹತ್ರ ಹೋಗದೇ ಇರುವಂತಹ ಮೋದಿಜಿ ಸ್ಟೇಜ್ ಮೇಲೆ ನಿಂತು ಈ ಲೆವೆಲ್ಗೆ ಸುಳ್ಳನ್ನು ಹೇಳ್ಬೋದಾ? ಅಟ್ಲೀಸ್ಟ್ ಸರ್ಕಾರದ ಡೇಟಾವನ್ನಾದರೂ ಇವರು ನೋಡೋದು ಬೇಡವಾ? ನವೆಂಬರ್ನಲ್ಲಿ ವಾರ್ಷಿಕ ಪೀರಿಯಾಡಿಕ್ ಲೇಬರ್ ಫೋರ್ಸ್ ಸರ್ವೆ ಪ್ರಕಾರ ಜಮ್ಮು ಮತ್ತು ಕಾಶ್ಮೀರದ ಒಟ್ಟಾರೆ ನಿರುದ್ಯೋಗ ಪ್ರಮಾಣ ಎರಡು ಸಾವಿರದ ಇಪ್ಪತ್ತ್ಮೂರರ ಜುಲೈ ಸೆಪ್ಟೆಂಬರ್ ತ್ರೈಮಾಸಿಕದಲ್ಲಿದ್ದ ಹತ್ತು ಪಾಯಿಂಟ್ ಎರಡುಗಿಂತಲೂ ಎರಡು ಸಾವಿರದ ಇಪ್ಪತ್ನಾಲ್ಕರ ಅದೇ ತ್ರೈಮಾಸಿಕದಲ್ಲಿ ಹನ್ನೊಂದು ಪಾಯಿಂಟ್ ಎಂಟಕ್ಕೆ ಏರಿಕೆಯಾಗಿದೆ. ಈ ವಿಚಾರವನ್ನ ಇದೇ ಒಂದು ಸರ್ವೆ ಹೇಳ್ತಾ ಇದೆ. ಮೋದಿಜಿ ಈ ಸರ್ವೆಗಳನ್ನು ಒಂದ್ಸಾರಿ ನೋಡಿದ್ರೆ ಅವ್ರಿಗೂ ಸಹ ಅರ್ಥ ಆಗುತ್ತೆ, ನಿರುದ್ಯೋಗ ಅನ್ನೋದು ಏರಿಕೆ ಆಗ್ತಿದೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು ಅಂತ. ದೇಶದ ಅನ್ಎಂಪ್ಲಾಯ್ಮೆಂಟ್ ಲೀಸ್ಟಲ್ಲಿ ಜಮ್ಮು ಮತ್ತು ಕಾಶ್ಮೀರ ಟಾಪ್ ಲೆವೆಲ್ಗೆ ಬಂದು ನಿಂತಿದೆ. ಪೀರಿಯಡಿಕ್ ಲೇಬರ್ಸ್ ಫೋರ್ಸ್ ಸರ್ವೆ ಪ್ರಕಾರ P L F S Jammu ಮತ್ತು ಕಾಶ್ಮೀರದ ಒಟ್ಟಾರೆ ನಿರುದ್ಯೋಗ ದರ ಹನ್ನೊಂದು ಪಾಯಿಂಟ್ ಎಂಟು ಪರ್ಸೆಂಟ್ ಏರಿಕೆಯಾಗಿದೆ. ಹಾಗೆ ಹದಿನೈದರಿಂದ ಇಪ್ಪತ್ತೊಂಬತ್ತು ವರ್ಷಗಳ ನಡುವೆ ಇರುವಂಥ ವಯಸ್ಸಿನವರಲ್ಲಿ ಸುಮಾರು ಮೂವತ್ತೆರಡು ಪರ್ಸೆಂಟ್ ಯುವಕರು ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈ ಸೆಪ್ಟೆಂಬರ್ ಏನು ತ್ರೈಮಾಸಿಕದಲ್ಲಿ ನಿರುದ್ಯೋಗಿಗಳಾಗಿದ್ದಾರೆ ಎಂಬಂಥ ಮಾಹಿತಿಯನ್ನು ಕೂಡ ಇದೇ ಸರ್ವೆಯವರು ಹಂಚಿಕೊಂಡಿದ್ದಾರೆ. ಕಳೆದ ವರ್ಷ ಹದಿನೈದರಿಂದ ಇಪ್ಪತ್ತ ಒಂಬತ್ತು ವರ್ಷ ವಯಸ್ಸಿನ ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ಪರ್ಸೆಂಟ್ ಯುವಜನರು ಯುವಜನತೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಿರುದ್ಯೋಗಿಗಳಾಗಿದ್ದಾರೆ ಅನ್ನೋದನ್ನು ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಜುಲೈ ಸೆಪ್ಟೆಂಬರ್ ತ್ರೈಮಾಸಿಕದಲ್ಲಿ ಶೇಕಡ ಏಳು ಪಾಯಿಂಟ್ ಮೂರು ಎಂಟರಿಂದ ಮೂವತ್ತ ಎರಡು ಪರ್ಸೆಂಟ್ ಅಷ್ಟು ಹೆಚ್ಚಾಗಿದೆ ಇಲ್ಲೊಂದು ನಿರುದ್ಯೋಗ. ಅಂದರೆ ಯಾವ ಲೆವೆಲಿಂದ ಯಾವ ಲೆವೆಲ್ಗೆ ರೈಸ್ ಆಗಿದೆ ಈ ಒಂದು ನಿರುದ್ಯೋಗ ಅನ್ನೋದನ್ನ ನೀವೇ ಯೋಚನೆ ಮಾಡಿ. ಮೋದಿಜಿ ಮಾತ್ರ ಇದು ಯಾವುದರ ಅರಿವು ಇಲ್ಲದಂತೆ ಮಾತನಾಡ್ತಾರ, ಏನು ಹೇಳೋಣ. ಈಗ ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಿರುದ್ಯೋಗದ ಆತಂಕ ಇಡೀ ಆ ಒಂದು ಪ್ರದೇಶ ಏನಿದೆ ಆ ಒಂದು ಪ್ರದೇಶದ ಎಲ್ಲ ಜನರಲ್ಲೂ ತುಂಬ ಇದೆ. ಡಿಸೆಂಬರ್ನಲ್ಲಿ ಜಮ್ಮು ಮತ್ತು ಕಾಶ್ಮೀರ ಪೊಲೀಸ್ ಇಲಾಖೆಯಲ್ಲಿ ನಾಲ್ಕು ಸಾವಿರದ ಎರಡು ಪೊಲೀಸ್ ಕಾನ್ಸ್ಟೇಬಲ್ಗಳ ಪೋಸ್ಟ್ಗೆ ಕಾಲ್ ಫಾರ್ ಆಗಿದ್ರೆ ಸುಮಾರು ಐದು ಪಾಯಿಂಟ್ ಐದು ಲಕ್ಷ ಜನ, ಅದಕ್ಕಿಂತಲೂ ಹೆಚ್ಚು ಸ್ಟೂಡೆಂಟ್ಸ್ ಎಕ್ಸಾಮನ್ನು ತಗೊಂಡಿದ್ದಾರೆ. ಇದಕ್ಕಿಂತಲೂ ಬೆಸ್ಟ್ ಉದಾಹರಣೆ ಮತ್ತೊಂದಿಲ್ಲ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಮತ್ತೊಂದು ಪಾಯಿಂಟ್, ಹೆಚ್ಚುತ್ತಿರುವಂತಹ ಸಾಲ. ಉದ್ಯೋಗ ಅಷ್ಟೇನಾ ಅಂತ ನೋಡಿದರೆ ಸರ್ಕಾರ ಕೊಡುವಂಥ ಅನುದಾನಕ್ಕೂ ಇಲ್ಲಿರೋ ಜನ, ಅಲ್ಲಿನ ಅಧಿಕಾರಿಗಳು ಪರದಾಡ್ತಾ ಇದ್ದಾರೆ. ಜಮ್ಮು ಮತ್ತು ಕಾಶ್ಮೀರದ ಸಾಲದ ಮಟ್ಟವನ್ನೇ ತಗೊಂಡು ನೋಡೋದಾದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ನಲ್ಲಿ ಹೇಳಿರೋ ಥರ ಜಮ್ಮು ಮತ್ತು ಕಾಶ್ಮೀರದ ಒಟ್ಟು ಸಾಲ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಒಂದು ಲಕ್ಷದ ಹನ್ನೆರಡು ಸಾವಿರದ ಏಳ್ನೂರ ತೊಂಬತ್ತ ಏಳು ಕೋಟಿಗಳಷ್ಟಿದೆ. ಇದು ಈವರೆಗಿನ ಅತ್ಯಧಿಕ ಸಾಲ ಅಂತ ಹೇಳ್ಕೊಂಡಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಇದೇ ಸಾಲ ಎಂಬತ್ತ ಮೂರು ಸಾವಿರದ ಐನೂರ ಎಪ್ಪತ್ತ ಮೂರು ಕೋಟಿಗಳಷ್ಟು ಇತ್ತು ಅನ್ನೋದನ್ನು ಇದೇ ಬಜೆಟ್ನಲ್ಲಿ ಹೇಳಿದ್ದಾರೆ. ನೋಡಿ ಎಷ್ಟೊಂದು ಡಿಫರೆನ್ಸ್ ಇದೆ ಅನ್ನೋದನ್ನು ಯೋಚನೆ ಮಾಡಿ. ಆರ್ಥಿಕ ತಜ್ಞರು ಈ ಸಾಲವನ್ನು ಮೋದಿ ಸರ್ಕಾರಕ್ಕೆ ಮುಖಕ್ಕೆ ಬರದಂತೆ ತೋರಿಸಿದ್ದಾರೆ. ಬಜೆಟ್ ಪ್ರಕಾರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಕೇಂದ್ರಾಡಳಿತ ಪ್ರದೇಶದ ಸಾಲ ಜಿ ಡಿ ಪಿ ಅನುಪಾತ ನೋಡೋದಾದ್ರೆ ಐವತ್ತೊಂದು ಪರ್ಸೆಂಟ್ ಅಷ್ಟಿದೆ. ಸಾಲ ಜಿ ಡಿ ಪಿ ಈ ಅನುಪಾತ ಹೆಚ್ಚಾಗುತ್ತೆ ಅಂದರೆ ಎಕಾನಮಿ ಕಷ್ಟದಲ್ಲಿದೆ ಅಂತ ಅರ್ಥ. ಜಮ್ಮು ಮತ್ತು ಕಾಶ್ಮೀರ ಕೇಂದ್ರ ಸರ್ಕಾರದ ಮೇಲೆ ಅತಿ ಹೆಚ್ಚಾಗಿ ಅವಲಂಬಿಸಿರೋದು ಮತ್ತು ಅಭಿವೃದ್ಧಿ ಆಗ್ತಿರುವಂಥ ಖಾಸಗಿ ಮತ್ತು ಕೈಗಾರಿಕಾ ವಲಯಗಳ ಏನು ಅದರ ಕೊರತೆ, ಜೊತೆಗೆ ವರ್ಷಗಳಿಂದಲೂ ಅಲ್ಲಿನ ರಾಜಕೀಯ ಅಸ್ಥಿರತೆ ಏನಿದೆ, ಈ ಎಲ್ಲ ಕಾರಣಗಳಿಂದ ಈ ಸಾಲಗಳು ಏನಿದಾವೆ ಅವು ಜಮ್ಮು ಮತ್ತು ಕಾಶ್ಮೀರ ರಾಜ್ಯವನ್ನು ರಾಜ್ಯವಿದ್ದಾಗಲೂ ಪೀಡಿಸ್ತಾ ಇದ್ವು. ಬಟ್ ಇತ್ತೀಚಿನ ಸಾಲದ ಪ್ರಮಾಣವನ್ನು ನೋಡಿದ್ರೆ ಜಸ್ಟ್ ಪೀಡಿಸೋದೇ ಅಲ್ಲ, ಜಮ್ಮು ಕಾಶ್ಮೀರವನ್ನು ಪೇಷಂಟ್ ಸ್ಥಿತಿಗೆ ತಲುಪಿಸ್ತಿದ್ದೇವೆ ಅಂತಲೇ ಹೇಳ್ಬೋದು. ಉದಾಹರಣೆಗೆ ನೋಡಿ, ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಜಮ್ಮು ಕಾಶ್ಮೀರ ಮೂವತ್ತ ಆರು ಸಾವಿರದ ಇನ್ನೂರ ಐವತ್ತಾರು ಕೋಟಿ ರೂಪಾಯಿ ಸಾಲವನ್ನು ಮಾತ್ರ ಹೊಂದಿತ್ತು. ಈಗ ಕಂಪೇರ್ ಮಾಡೋಕ್ಕೂ ಆದರೆ ಒಂದು ಒಂದಕ್ಕೊಂದು ಸಂಬಂಧವೇ ಇಲ್ಲ ಅನ್ನೋ ಲೆವೆಲ್ಗೆ ಈಗ ಬಂದು ಇವರ ಒಂದು ಸಾಲ ನಿಂತ್ಕೊಂಡಿದೆ. ಜಮ್ಮು ಕಾಶ್ಮೀರದ ತ್ರೀ ಸೆವೆಂಟಿ ಆ್ಯಕ್ಟ್ನ ರದ್ದು ಮಾಡಿದ್ದು ಆ ಪ್ರದೇಶದ ಆರ್ಥಿಕ ಅಭಿವೃದ್ಧಿಗೆ ನಾಂದಿ ಆಡಿದೆ ಅಂತ ಮಾತನಾಡೋ ಮೋದಿ ಅಂಡ್ ಮೋದಿಜಿಯವರ ಟೀಮ್, ಬಿ ಜೆ ಪಿಯವರ ಟೀಮ್ ಏನಿದ್ದಾರೆ, ಈ ಅಂಕಿ ಅಂಶಗಳು ಅವರೆಲ್ಲರ ಮುಖಕ್ಕೆ ಉಗಿದ ರೀತಿ ಇದ್ದಾವೆ. ಇಷ್ಟೇ ಅಲ್ಲ, ಇನ್ನೂ ಒಂದು ಪಾಯಿಂಟ್ ಇದೆ, ಕಡಿಮೆ ಆಗ್ತಿರುವಂತಹ ಉತ್ಪಾದನೆ. ತ್ರೀ ಸೆವೆಂಟಿ ಆ್ಯಕ್ಟ್ ತೆಗೆದಾಕಿ ಜಮ್ಮು ಮತ್ತು ಕಾಶ್ಮೀರಕ್ಕಿದ್ದಂಥ ರಾಜ್ಯದ ವಿಶೇಷ ಸ್ಥಾನಮಾನ ಮತ್ತು ರಾಜ್ಯತ್ವವನ್ನು ರದ್ದು ಮಾಡಿದಂಥ ಕೇವಲ ಐದೇ ವರ್ಷದಲ್ಲಿ ಅಲ್ಲಿನ ಎಕಾನಮಿಕ್ ಡಿಸಾಸ್ಟರ್ ಬಗ್ಗೆ ಇನ್ನೊಂದು ಆತಂಕಕಾರಿಯಾದಂಥ ವರದಿ ಆಚೆ ಬಂದಿದೆ. Forum for Human Rights in Jammu and Kashmir ಅವರ ಪ್ರಕಾರ ನೆಟ್ ಸ್ಟೇಟ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ ನಾವು ಏನು ಕರಿತೀವಿ, ರಾಜ್ಯದ ನಿವ್ವಳ ದೇಶೀಯ ಉತ್ಪನ್ನ ಅನ್ನುವಂಥದ್ದು ಎರಡು ಸಾವಿರದ ಹದಿನೈದು ಮತ್ತು ಎರಡು ಸಾವಿರದ ಹತ್ತೊಂಬತ್ತರ ಎಕನಾಮಿಕ್ ಇಯರಲ್ಲಿ ಹದಿಮೂರು ಪಾಯಿಂಟ್ ಎರಡು ಎಂಟರಷ್ಟು ಹೆಚ್ಚಾಗಿತ್ತು. ಬಟ್ ತ್ರೀ ಸೆವೆಂಟಿ ಆ್ಯಕ್ಟ್ ತೆಗೆದಾಕಿದ ಮೇಲೆ ಈ ಬೆಳವಣಿಗೆ ರೇಟ್ ಶೇಕಡ ಎಂಟು ಪಾಯಿಂಟ್ ಏಳು ಮೂರು ಪರ್ಸೆಂಟ್ ಮಾತ್ರ ಆಗಿದ್ದಾವೆ. ಅಂದರೆ ಇದು ಸೀರಿಯಸ್ ಆಗಿ ನಾವು ಯೋಚನೆ ಮಾಡಬೇಕಾಗಿರುವಂಥ ವಿಚಾರ. ಇದನ್ನು ಸೀರಿಯಸ್ ಆಗಿ ಅಲ್ಲಿನ ಜನ ಕೂಡ ಯೋಚನೆ ಮಾಡಬೇಕಾಗಿರುವಂಥ ವಿಚಾರ. ಒಂದಿಷ್ಟು ನಿರ್ದಿಷ್ಟ ಅವಧಿಯಲ್ಲಿ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶಗಳ ಗಡಿಯೊಳಗೆ ಉತ್ಪತ್ತಿಯಾಗುವಂಥ ಸರಕು ಮತ್ತು ಸೇವೆಗಳ ವಿತ್ತೀಯ ಮೌಲ್ಯವನ್ನು ನಿವ್ವಳ ರಾಜ್ಯ ದೇಶೀಯ ಉತ್ಪನ್ನ ಅಂತ ಕರೀತಾರೆ. ಅಂದರೆ ನೆಟ್ ಸ್ಟೇಟ್ ಡೊಮೆಸ್ಟಿಕ್ ಪ್ರಾಡಕ್ಟ್ಸ್ ಅಂತ. ಕನ್ಫ್ಯೂಸ್ ಆಗಬಾರ್ದು ಅಂತ ಈ ಒಂದು ಮಾತನ್ನು ಹೇಳಿದೆ. ಜಮ್ಮು ಮತ್ತು ಕಾಶ್ಮೀರದೊಳಗಿನ ತಲಾದಾಯದಲ್ಲೂ ಕೂಡ ಈ ಒಂದು ಕುಸಿತವನ್ನು ನಾವು ಕಾಣ್ಬೋದು. ಪ್ರತಿ ವ್ಯಕ್ತಿಯ ತಲಾದಾಯ ಎನ್ ಎಸ್ ಡಿ ಪಿ ಬೆಳವಣಿಗೆ ರೇಟ್ ಏಪ್ರಿಲ್ ಎರಡು ಸಾವಿರದ ಹದಿನೈದು ಮತ್ತು ಮಾರ್ಚ್ ಎರಡು ಸಾವಿರದ ಹತ್ತೊಂಬತ್ತರ ನಡುವೆ ಹನ್ನೆರಡು ಪಾಯಿಂಟ್ ಮೂರು ಒಂದು ಪರ್ಸೆಂಟ್ ಇತ್ತು. ಬಟ್ ಇದೇ ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರ ನಡುವೆ ಎಂಟು ಪಾಯಿಂಟ್ ನಾಲ್ಕು ಒಂದರಲ್ಲಿ ಬಂದು ನಿಂತ್ಕೊಂಡಿದೆ. ಈ ಒಂದು ವಿಚಾರವನ್ನು Forum for Human Rights in Jammu and Kashmir ಹೇಳ್ಕೊಂಡಿದೆ. ಇಡೀ ರಾಜ್ಯನೇ ಉಸಿರುಗಟ್ಟಿ ನಿಂತಿರುವಾಗ ತಲಾದಾಯ ಎಲ್ಲಿಂದ ಬರಬೇಕು, ತಲಾದಾಯ ಎಲ್ಲಿಂದ ಉದ್ಧಾರ ಆಗುತ್ತೆ ನೀವೇ ಹೇಳಿ. ಇಷ್ಟೆಲ್ಲ ಸಮಸ್ಯೆಗಳಿಂದ ಜಮ್ಮು ಅಂಡ್ ಕಾಶ್ಮೀರ ಉಸಿರುಗಟ್ಟಿರೋ ಪರಿಸ್ಥಿತಿಯಲ್ಲಿದ್ದರೆ ನಮ್ಮ ಮೋದಿಜಿಯವರು ಗಾಳಿಲಿ ಕೈ ಬೀಸೋಷ್ಟೇ ಈಸಿಯಾಗಿ ಸಿಂಪಲ್ಲಾಗಿ ಸುಳ್ಳು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಇವರಿಗೆ ಸ್ಕ್ರಿಪ್ಟ್ ಬರೆಯೋ ಬುದ್ಧಿವಂತರೂ ಕೂಡ ಸುಳ್ಳನ್ನೇ ಬರೆದು ಕೊಡ್ತಿದ್ದಾರೆ ಅಂತ ಅನ್ಸುತ್ತೆ. ನಿಜ ಹೇಳ್ಬೇಕಂದ್ರೆ ಆಗಾಗ ಈ ಒಂದು ಟೆಲಿಪ್ರಾಂಪ್ಟರ್ ಕೆಟ್ಟೋಗುತ್ತಲ್ಲ, ಅದೇ ಬೆಟರ್ ಅಂತ ಅನ್ಸುತ್ತೆ. ಈ ಡಿಸೈನ್ ಡಿಸೈನ್ ಆಗಿ ಮಾತುಗಳನ್ನು ಕೇಳೋದು ತಪ್ಪತ್ತೆ. ಸುಳ್ಳು ಹೇಳೋ ಕಾಂಪಿಟೇಷನ್ ಏನಾದರೂ ಇಟ್ಟರೆ ಮೋದಿಜಿ ಅವರಿಗೆ ಫಸ್ಟ್ ಪ್ರೈಸ್ ಬರೋದಂತೂ ಖಂಡಿತ. Thanks for watching. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಬಂಡಲ್ ಮಾತುಗಳನ್ನು ಕೇಳೋದ್ರಿಂದ ನಿಮ್ಮ ಸ್ನೇಹಿತರು ಸಹ ಪಾರಾಗಲಿ. ನೋಡ್ತೀರಿ PeepalTV, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ.